ತುಮಕೂರಿನ ಶಾಂತನಹಳ್ಳಿ ಗ್ರಾಮದ ಪದವೀಧರ ಎಸ್ಆರ್ ಸುರೇಶ್ ಅವರ ಕುಟುಂಬ ಆಸ್ಟ್ರೇಲಿಯಾ ಮೂಲದ ಮೆಕಡೋಮಿಯಾ ಬೆಳೆ ಬೆಳೆದು ಮಾದರಿ ರೈತ ಕುಟುಂಬವಾಗಿ ಹೊರಹೊಮ್ಮಿದೆ. ಸುರೇಶ್ ಅವರ ಪತ್ನಿ ಜಯರತ್ನ ಮತ್ತು ಕುಟುಂಬದವರು ಪ್ರಥಮ ಬಾರಿಗೆ ಈ ವಿನೂತನ ಬೆಳೆ ಬೆಳೆದು ಯಶಸ್ಸು ಕಂಡಿದ್ದಾರೆ. ಕಡಿಮೆ ಖರ್ಚಿನ ಈ ಬೆಳೆ ಹೆಚ್ಚು ಆದಾಯ ನೀಡುತ್ತಿದ್ದು, ಎಲ್ಲ ಹವಾಮಾನಗಳಿಗೆ ಸೂಕ್ತವಾಗಿದೆ. ಈ ಹಣ್ಣನ್ನು ವಿದೇಶಿ ಖಾದ್ಯಗಳಲ್ಲಿ ಹೆಚ್ಚಾಗಿ ಬಳಸಲಾಗುತ್ತದೆ. ಮಿಶ್ರ ಬೆಳೆಯಾಗಿಯೂ ಮೆಕಡೋಮಿಯಾವನ್ನು ಬೆಳೆಸಬಹುದಾಗಿದೆ. ದೂರದರ್ಶನದೊಂದಿಗೆ ರೈತ ಸುರೇಶ್, ಮೆಕಡೋಮಿಯಾ ಬೆಳೆ ಫಸಲು ಬಂದಿದ್ದು ಉತ್ತಮ ಲಾಭ ಸಿಕ್ಕಿದೆ. ಈ ಬೆಳೆ ನೋಡಲು ನೆರೆಯ ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರಪ್ರದೇಶದ ರೈತರು ಆಗಮಿಸುತ್ತಿದ್ದಾರೆ. ಈ ವರ್ಷ ನಲವತ್ತು ಕೆಜಿ ಬೆಳೆ ಬೆಳೆದಿದ್ದು, ಕೆಜಿಗೆ ಸಾವಿರದ ಎಂಟುನೂರು ರೂಪಾಯಿಗೆ ಮಾರಾಟವಾಗಿದೆ. ಬೆಳೆಗೆ ಹೆಚ್ಚಿನ ನೀರು ಬೇಕಿಲ್ಲ, ಔಷಧಿ ಸಿಂಪಡಣೆಯನ್ನು ಮಾಡದ ಭವಿಷ್ಯದ ಭರವಸೆಯ ಬೆಳೆಯಾಗಿದೆ ಎಂದು ತಿಳಿಸಿದರು.
ಎಂಟು ವರ್ಷ ಆದರೆ ಒಂದು ಗಿಡದಿಂದ ಒಂದು ಐದಾರು ಸಾವಿರ ರೂಪಾಯಿಗಳು ಆದಾಯ ಬರುತ್ತೆ ಅಂದರೂ ಇನ್ನೂರು ಗಿಡಕ್ಕೆ ಹತ್ತು ಲಕ್ಷ ರೂಪಾಯಿಗಳನ್ನು ನಾವು ಆದಾಯ ಪಡೆಯೋದಕ್ಕೆ ಸಾಧ್ಯತೆ ಇದೆ.
ಆಗಿರ್ಬೋದು,
ಜಯರತ್ನ ವೃತ್ತಿಯಲ್ಲಿ ಶಿಕ್ಷಕಿಯಾಗಿದ್ದು ಕೃಷಿಯಲ್ಲಿ ತೊಡಗಿಕೊಂಡಿದ್ದೇನೆ. ಕುಟುಂಬದವರೆಲ್ಲರೂ ಒಟ್ಟುಗೂಡಿ ಹೊಸ ಬೆಳೆ ನಿರ್ವಹಣೆ ಮಾಡುತ್ತಿದ್ದು ಉತ್ತಮ ಲಾಭವೂ ಬಂದಿದೆ ಎಂದರು.
ನಾಡು, ತೆಲಂಗಾಣ ಆ ರಾಜ್ಯದವರೆಲ್ಲ ಬಂದು ನಮ್ಮ ಗಿಡನ ನೋಡ್ಕೊಂಡು ಹೋಗ್ತಾರೆ, ನಮ್ಮ ತೋಟಕ್ಕೆ ಭೇಟಿ ಕೊಡ್ತಾರೆ ಅಂತ ನಮಗೆ ತುಂಬಾ ಖುಷಿ ಆಗುತ್ತೆ. ವಿಶೇಷವಾದಂಥ ಬೆಳೆ ಮತ್ತೆ ಇದು ಕೀಪಿಂಗ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.